ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹಾಸನ ಅಂದಾಕ್ಷಣ ಅದೊಂದು ಕೇವಲ ಭಾರತಕ್ಕೆ ಸೀಮಿತವಲ್ಲ, ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಯಲ್ಲಿ ಸೇರ್ಪಡೆಗೊಂಡ ಅತ್ಯದ್ಭುತ ಕ್ಷೇತ್ರಗಳಲ್ಲೊಂದು ಎಂಬ ನಾಮಾಂಕಿತವನ್ನ ಪಡೆದುಕೊಂಡಿರುವ ನೆಲೆಬೀಡು. ಇಂದಿಗೂ ಕರ್ನಾಟಕ ಮಾತ್ರವಲ್ಲ, ಇಡೀ ಭಾರತದ ವಾಸ್ತುಶಿಲ್ಪ ಶೈಲಿಗೆ ಹೆಸರುವಾಸಿಯಾಗಿದೆ ಹಾಸನದ ಶಿಲ್ಪಕಲೆ. ಇಲ್ಲಿರುವ ಪುರಾತನ ದೇವಾಲಯಗಳು ಹಾಗೂ ಸ್ಮಾರಕಗಳ ಪೈಕಿ ಅತಿ ಹೆಚ್ಚು ಯಾತ್ರಾರ್ಥಿಗಳ ತನು ಮನ ಗಮನ ಸೆಳೆಯುವುದೆಂದರೆ ಅದು ಬೇಲೂರು ಚೆನ್ನಕೇಶವ ದೇವಾಲಯ. ಈ ದೇವಾಲಯವನ್ನು ಕಣ್ತುಂಬಿಕೊಳ್ಳುವುದೇ ಆಜನ್ಮ ಪುಣ್ಯವೆಂದೇ ಭಾವಿಸಬಹುದೇನೋ ಎಂಬಂತೆ ವಿರಾಜಮಾನವಾಗಿ ಕರುನಾಡಿನ ಇತಿಹಾಸವನ್ನ ಸಾರುತ್ತಾ, ಕರುನಾಡಿನ ಭವ್ಯತೆಯನ್ನು ಚಿತ್ರಿಸುತ್ತಾ, ಮಲೆನಾಡಿನ ವನಸಿರಿಯ ನಡುವೆ ಸಮಾನಾಂತರ ಸ್ಥಳದಲ್ಲಿ ನೆಲೆ ನಿಂತಿದೆ ಈ ದೇವಾಲಯ. ಈ ದೇವಾಲಯದ ಕುರಿತು ನಾನಾ ಕುತೂಹಲ ಕಥಾನಕಗಳು ಹರಿದಾಡ್ತವೆ. ಅದರಲ್ಲಿ ಒಂದು ಈ ದೇವಾಲಯದ ಗರ್ಭಗೃಹದ ಮೂಲ ಮೂರ್ತಿಯ ಬಗ್ಗೆ. ಅದೇನಂದ್ರೆ, ಮೂಲಮೂರ್ತಿ ಚನ್ನಕೇಶವನಾಗಿರ್ಲಿಲ್ವಂತೆ. ವರದರಾಜಸ್ವಾಮಿಯ ಒಂಬತ್ತು ಅಡಿ ಎತ್ತರದ ಮೂರ್ತಿಯನ್ನ ಕೆತ್ತಿಸಲಾಗಿತ್ತಂತೆ. ಆದ್ರೆ ಕಾರಣಾಂತರಗಳಿಂದ ಆ ಮೂರ್ತಿಯನ್ನ ನಡು ರಸ್ತೆಯಲ್ಲೇ ಇಟ್ಟು ಬಿಟ್ಟಿದ್ರು. ಆ ಕಥೆ ನಿಜಕ್ಕೂ ಅಮೋಘವಾದದ್ದು. ಬನ್ನಿ ಹಾಗಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ಬೇಲೂರು ಚೆನ್ನಕೇಶವ ದೇಗುಲದ ಕೆಲವೊಂದಷ್ಟು ನಿಗೂಢ ವಿಚಾರವನ್ನ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಹಾಸನದಿಂದ ಮೂವತ್ತೆಂಟು ಕಿಲೋಮೀಟರ್ ದೂರದಲ್ಲಿರುವ ಬೇಲೂರಿನ ಹೊಯ್ಸಳರ ಚೆನ್ನಕೇಶವ ದೇವಾಲಯವು ಸಂಕೀರ್ಣವಾದ ಕೆತ್ತನೆಗಳು, ಶಿಲ್ಪಗಳಿಗೆ ಹೆಸರುವಾಸಿಯಾಗಿದೆ. ಯಗಚಿ ನದಿಯ ದಡದಲ್ಲಿರುವ ಬೇಲೂರು ಹೊಯ್ಸಳ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಇಲ್ಲಿ ದೊರೆತ ಶಾಸನಗಳ ಪ್ರಕಾರ ಬೇಲೂರನ್ನ ಹಿಂದೆ ವೇಲಾಪುರಿ ಎಂದು ಕರೆಯಲಾಗ್ತಿತ್ತು. ಹೊಯ್ಸಳರು ಆರಂಭದಲ್ಲಿ ಚಾಲುಕ್ಯರ ನಿಯಂತ್ರಣದಲ್ಲಿದ್ದರು. ಚಾಲುಕ್ಯರ ಪತನದ ನಂತರ ತಮ್ಮದೇ ರಾಜ್ಯವನ್ನು ನಿರ್ಮಿಸಿಕೊಳ್ತಾರೆ. ಹೊಯ್ಸಳರು ಹಳೆಬೀಡನ್ನ ಕೂಡ ಮೊದಲು ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ರು. ಅಲ್ಲಿ ಸುಮಾರು ನೂರ ಐವತ್ತು ವರ್ಷಗಳ ಕಾಲ ಆಳ್ತಾರೆ. ಇತಿಹಾಸದ ಬೇರೆ ಬೇರೆ ಕಾಲದಲ್ಲಿ ವೇಲಾಪುರಿ, ವೇಲೂರು ಮತ್ತು ಬೇಲಾಪುರವೆಂಬ ಹೆಸರುಗಳಿಂದ ಕರೆಯಲ್ಪಡ್ತಿತ್ತು. ಹೊಯ್ಸಳ ಶಿಲ್ಪಕಲೆಯ ಅತ್ಯಂತ ಸುಂದರ ಉದಾಹರಣೆಗಳಲ್ಲೊಂದಾದ ಚೆನ್ನಕೇಶವ ದೇವಸ್ಥಾನದಿಂದಾಗಿ ಈ ಪಟ್ಟಣವು ಇಂದಿಗೂ ಪ್ರಸಿದ್ಧ. ಕ್ರಿಸ್ತಶಕ ಸಾವಿರದ ನೂರ ಹದಿನಾರರಲ್ಲಿ ಹೊಯ್ಸಳ ರಾಜ ವಿಷ್ಣುವರ್ಧನನು ಚೋಳರ ವಿರುದ್ಧ ಸಾಧಿಸಿದ ವಿಜಯದ ದ್ಯೋತಕವಾಗಿ ಈ ದೇಗುಲವನ್ನು ನಿರ್ಮಿಸ್ತಾನೆ. ಇದಕ್ಕೆ ವಿಜಯ ನಾರಾಯಣ ಅಂತ ಕರೆದ. ಅತ್ಯಂತ ಸೂಕ್ಷ್ಮವಾದ ಕೆತ್ತನೆಗಳಿಗಾಗಿ ಕಟ್ಟಡಗಳಿಗೆ ಹೊಯ್ಸಳರು ಮೃದು ಬಳಪದ ಕಲ್ಲನ್ನು ಬಳಸ್ತಾರೆ. ದೇವಸ್ಥಾನವು ವಿಜಯನಗರ ಶೈಲಿಯಲ್ಲಿ ಗೋಪುರದಿಂದ ಕೂಡಿದ ಒಂದು ದೊಡ್ಡ ಪ್ರಾಕಾರದಿಂದ ಸುತ್ತುವರೆದಿದ್ದು, ಈ ದೇವಸ್ಥಾನವು ಒಂದು ಜಗುಲಿಯ ಮೇಲೆ ನಿರ್ಮಾಣವಾಗಿರುವಂಥದ್ದು. ಒಂದು ದೊಡ್ಡ ಕರಂಡಕದಂತೆ ಕಾಣುತ್ತೆ. ಈ ಮೇರುಕೃತಿಯಲ್ಲಿ ಶಿಲ್ಪ ಕಲಾವಿದನ ನೈಪುಣ್ಯ ಮತ್ತು ಕೈಚಳಕ ನಿಜವಾಗಿಯೂ ಆಶ್ಚರ್ಯಚಕಿತವಾದದ್ದು.
ಚೆನ್ನಕೇಶವ ದೇವಾಲಯವು ಕಲ್ಲಿನಲ್ಲಿ ಮಾಡಬಹುದಾದ ಅತ್ಯಂತ ಸೂಕ್ಷ್ಮ ಕೆತ್ತನೆಗಳಿಗೆ, ಕಲಾ ನೈಪುಣ್ಯತೆಗೆ ಉತ್ತಮ ಉದಾಹರಣೆಯಾಗಿದೆ. ಈ ದೇವಸ್ಥಾನದಲ್ಲಿ ಎಂಬತ್ತಕ್ಕೂ ಹೆಚ್ಚು ಮದನಿಕೆಯರ ಶಿಲ್ಪಗಳು, ನಾಟ್ಯ, ಬೇಟೆ, ಮರಗಳ ಕೆಳಗೆ ನಿಂತಿರುವುದು ಇತ್ಯಾದಿಗಳು ಇವೆ. ಕೆತ್ತನೆಯಿಂದ ಕೂಡಿರುವ ನವರಂಗದ ಕಂಬಗಳ ಮೇಲೆ ಕೆತ್ತಲಾಗಿರುವ ನಾಲ್ಕು ಮದನಿಕಾ ವಿಗ್ರಹಗಳು ಹೊಯ್ಸಳ ಶೈಲಿಯ ಅನುಪಮ ನಿರ್ಮಿತಗಳು. ಗರ್ಭಗೃಹವು ನಕ್ಷತ್ರಾಕಾರವಾಗಿದ್ದು ಹಗಲಿನ ಬೇರೆ ಬೇರೆ ಹೊತ್ತುಗಳಲ್ಲಿ ಗರ್ಭಗೃಹದ ಅಂಕುಡೊಂಕಾದ ಗೋಡೆಗಳ ಮೇಲೆ ಬಿದ್ದ ಬೆಳಕು ವಿಷ್ಣುವಿನ ಇಪ್ಪತ್ನಾಲ್ಕು ರೂಪಗಳನ್ನ ವಿಧ ವಿಧವಾಗಿ ಕಾಣುವಂತೆ ಮಾಡುತ್ತೆ. ಕಲ್ಯಾಣ ಚಾಲುಕ್ಯರ ಕಲಾಕೇಂದ್ರವಾಗಿದ್ದ ಶಿವಮೊಗ್ಗ ಜಿಲ್ಲೆಯ ಬಳ್ಳಿಗಾವಿಯಿಂದ ಬಂದ ತಂದೆ ಮತ್ತು ಮಗನಾದ ದಾಸೋಜ ಮತ್ತು ಚವನ ಎಂಬ ಕುಶಲ ಕಲಾಕಾರರಿಂದ ಈ ದೇವಸ್ಥಾನವು ಕಟ್ಟಲ್ಪಟ್ಟಿದೆ. ನವರಂಗದಲ್ಲಿರುವ ಶಿಲ್ಪಗಳ ಪೈಕಿ ದರ್ಪಣ ಸುಂದರಿ ಶಿಲ್ಪಕ್ಕೆ ರಾಜ ವಿಷ್ಣುವರ್ಧನನ ಪತ್ನಿಯಾದ ಪರಮಸುಂದರಿ ಶಾಂತಲಾದೇವಿಯು ರೂಪದರ್ಶಿಯಾಗಿದ್ಲು ಎನ್ನಲಾಗತ್ತೆ. ಈ ಒಂದೇ ಕೆತ್ತನೆಯು ದೇವಸ್ಥಾನದ ಸೌಂದರ್ಯವನ್ನ ಹಾಗೂ ಭವ್ಯತೆಯನ್ನ ಎತ್ತಿ ತೋರಿಸುತ್ತೆ. ಕಪ್ಪೆ ಚೆನ್ನಿಗರಾಯ, ಸೌಮ್ಯ ನಾಯಕಿ, ಆಂಡಾಳ್ ಮತ್ತು ಇನ್ನಿತರೆ ವೈಷ್ಣವ ಅಭಿವ್ಯಕ್ತಿಗಳು ಈ ದೇವಸ್ಥಾನವನ್ನ ಸುತ್ತುವರೆದಿವೆ. ಹದಿಮೂರನೇ ಶತಮಾನದ ಪ್ರಸಿದ್ಧ ಕನ್ನಡ ಕವಿ ರಾಘವಾಂಕನದು ಎಂದು ಹೇಳಲಾದ ಒಂದು ಸಮಾಧಿಯು ಕೂಡ ಬೇಲೂರಿನಲ್ಲೇ ಇದೆ. ಆದರೆ ನಂತರ ಹದಿನಾಲ್ಕನೆಯ ಶತಮಾನದಲ್ಲಿ ಮಲ್ಲಿಕಾಫೂರ್ ಆಕ್ರಮಿಸಿ ಕೊಳ್ಳೆ ಹೊಡಿತಾನೆ. ಹೀಗಾಗಿ ಹೊಯ್ಸಳರು ತಮ್ಮ ಆಡಳಿತವನ್ನ ಬೇಲೂರಿಗೆ ವರ್ಗಾಯಿಸ್ತಾರೆ. ಚೆನ್ನಕೇಶವ ದೇವಸ್ಥಾನವು ಹೊಯ್ಸಳರ ವಾಸ್ತುಶಿಲ್ಪಕ್ಕೆ ಅತ್ಯುತ್ತಮ ಉದಾಹರಣೆಗಳಲ್ಲಿ ಒಂದಾಗಿದ್ದು ಬೇಲೂರಿನಲ್ಲಿ ಪ್ರವಾಸಿಗರ ಆಕರ್ಷಣೆಯಾಗಿದೆ. ವಿಷ್ಣುವಿನ ಇಪ್ಪತ್ನಾಲ್ಕು ಅವತಾರಗಳಲ್ಲಿ ಒಂದೆಂದು ಪರಿಗಣಿಸಲ್ಪಟ್ಟ ಈ ಭವ್ಯ ದೇವಾಲಯವನ್ನ ವಿಜಯ ನಾರಾಯಣನಿಗೆ ಅರ್ಪಿಸಲಾಗಿದೆ. ವಿಷ್ಣುವರ್ಧನನ ಮೊಮ್ಮಗ ಎರಡನೇ ವೀರಬಲ್ಲಾಳ ಈ ಕೆಲಸವನ್ನ ಪೂರ್ಣಗೊಳಿಸಿದ. ನಕ್ಷತ್ರಾಕಾರದ ವೇದಿಕೆಯ ಮೇಲೆ ನಿಂತಿರುವ ಈ ದೇವಾಲಯಕ್ಕೆ ಮೂರು ದ್ವಾರಗಳಿವೆ. ಶ್ರೀ ಚನ್ನಕೇಶವನ ಪತ್ನಿ ಸೌಮ್ಯ ನಾಯಕಿ ಮತ್ತು ರಂಗನಾಯಕಿಗೆ ಇನ್ನೂ ಎರಡು ದೇವಾಲಯಗಳಿವೆ. ದೇವಾಲಯದಲ್ಲಿ ಪುಷ್ಕರಣಿ ಕೂಡ ಇದ್ದು ಪ್ರವೇಶ ದ್ವಾರದಲ್ಲಿ ದ್ರಾವಿಡ ಶೈಲಿಯ ರಾಜಗೋಪುರವಿದೆ. ಚನ್ನಕೇಶವ ದೇವಾಲಯದ ಮುಂಭಾಗವು ಸಂಕೀರ್ಣವಾದ ಶಿಲ್ಪಗಳಿಂದ ತುಂಬಿ ಹೋಗಿದೆ. ಯಾವುದೇ ಭಾಗವನ್ನ ಖಾಲಿ ಬಿಟ್ಟಿಲ್ಲ. ವಿವಿಧ ಗಾತ್ರಗಳು, ಆಕಾರಗಳು ಮತ್ತು ವಿನ್ಯಾಸಗಳ ಸುಮಾರು ನಲವತ್ತೆಂಟು ಸ್ತಂಭಗಳಿವೆ. ಇದು ಗಮನಾರ್ಹವಾದ ಕಲಾತ್ಮಕತೆಗೆ ಸಾಕ್ಷಿಯಾಗಿದೆ. ನರಸಿಂಹ ಕಂಬವು ಹೊಯ್ಸಳ ಕಲಾವಿದರು ಮಾಡಿದ ಲಲಿತ ಕಲೆಗೆ ಉದಾಹರಣೆಯಾಗಿದೆ. ವಿಶೇಷವಾಗಿ ದೇವಾಲಯದಲ್ಲಿರುವ ದರ್ಪಣ ಸುಂದರಿ ಅಥವಾ ಕನ್ನಡಿಯೊಂದಿಗೆ ಮಹಿಳೆ ಗಮನ ಸೆಳೆಯುತ್ತೆ. ಮಹಾಭಾರತ, ರಾಮಾಯಣ ಮತ್ತು ಉಪನಿಷತ್ತುಗಳ ಪ್ರಸಂಗಗಳನ್ನು ಚಿತ್ರಿಸುವ ಹಲವಾರು ಕೆತ್ತನೆಗಳನ್ನು ಪ್ರವಾಸಿಗರು ನೋಡಬಹುದು. ಪಕ್ಷಿಗಳು ಮತ್ತು ಪ್ರಾಣಿಗಳ ಶಿಲ್ಪಗಳನ್ನು ಕೂಡ ಕಾಣಬಹುದು. ಶಾಂತಲಾದೇವಿಯ ಸುಂದರ ಶಿಲ್ಪವನ್ನ ದೇವಾಲಯದ ಮುಂದೆ ವೃತ್ತಾಕಾರದ ವೇದಿಕೆಯಲ್ಲಿ ಇರಿಸಲಾಗಿದೆ. ವಿಷ್ಣುವಿನ ಮತ್ತೊಂದು ಹೆಸರಾದ ವೀರ ನಾರಾಯಣ ಅಥವಾ ಲಕ್ಷ್ಮೀ ನಾರಾಯಣರಿಗೆ ಸಮರ್ಪಿಸಲಾಗಿರುವ ಈ ವೀರ ನಾರಾಯಣ ದೇವಸ್ಥಾನ ಕಲಾತ್ಮಕ ಒಳಾಂಗಣಕ್ಕೆ ಹೆಸರುವಾಸಿಯಾಗಿದೆ.
ಈ ತ್ರಿಕೂಟ ದೇವಾಲಯವನ್ನ ಹೊಯ್ಸಳ ರಾಜವಂಶದ ರಾಜ ಎರಡನೇ ವೀರಬಲ್ಲಾಳ ನಿರ್ಮಿಸ್ತಾನೆ. ಇಲ್ಲಿ ವಿಷ್ಣುವಿನ ವಿವಿಧ ರೂಪಗಳು ಮತ್ತು ಅವತಾರಗಳನ್ನು ಚಿತ್ರಿಸಲಾಗಿದೆ. ಹೊಯ್ಸಳರ ಕಾಲದಲ್ಲಿ ಶಾಂತಲಾದೇವಿ ನಿರ್ಮಿಸಿದ ಈ ಸಣ್ಣ ದೇವಾಲಯವು ಚನ್ನಕೇಶವ ದೇವಸ್ಥಾನದ ದಕ್ಷಿಣಕ್ಕೆ ವೀರ ನಾರಾಯಣ ದೇವಾಲಯದ ಸಂಕೀರ್ಣದಲ್ಲಿದೆ. ದೇವಾಲಯದ ಒಳಾಂಗಣವು ಸುಂದರವಾದ ಶಿಲ್ಪಗಳು ಮತ್ತು ಕೆತ್ತನೆಗಳಿಂದ ಗಮನಾರ್ಹವಾಗಿದೆ. ಇದಲ್ಲದೆ ವೀರನಾರಾಯಣ, ರಂಗನಾಯಕಿ, ಭೂದೇವಿ, ಶ್ರೀದೇವಿ ಮತ್ತು ಸೌಮ್ಯ ನಾಯಕಿಗೆ ಮೀಸಲಾಗಿರುವ ಇತರ ದೇವಾಲಯಗಳು ದೇವಾಲಯದ ಆವರಣದಲ್ಲಿದೆ. ಇನ್ನು ಈ ದೇವಾಲಯದ ಮತ್ತೊಂದು ವಿಶೇಷವೆಂದರೆ ಸ್ಥಳೀಯರು ವಿಷ್ಣು ಸಮುದ್ರ ಎಂದು ಕರೆಯಲ್ಪಡುವ ಈ ದೊಡ್ಡ ತೊಟ್ಟಿ ನರಸಿಂಹರಾಯರ ಆಳ್ವಿಕೆಯಲ್ಲಿ ನಿರ್ಮಿಸಲಾಯಿತು. ವಿಜಯನಗರ ಸಾಮ್ರಾಜ್ಯವು ಅಧಿಕಾರ ವಹಿಸಿಕೊಂಡ ನಂತರ ಬಸಪ್ಪ ನಾಯಕನು ತೊಟ್ಟಿಯ ಮೂರು ಬದಿಗಳಲ್ಲಿಯೂ ಮೆಟ್ಟಿಲುಗಳನ್ನು ಮಾಡಿದ. ಈ ತೊಟ್ಟಿಯಿಂದ ಬರುವ ನೀರನ್ನ ದೇವಾಲಯದ ಆಚರಣೆಗಳಲ್ಲಿ ಇಂದಿಗೂ ಬಳಸಲಾಗುತ್ತೆ. ಇನ್ನು ಈ ದೇವಾಲಯದ ಗರ್ಭಗೃಹದ ವಿಚಾರಕ್ಕೆ ಬರುವುದಾದ್ರೆ ಇಲ್ಲಿನ ಮೂಲ ಮೂರ್ತಿ ಚನ್ನಕೇಶವ ಸ್ವಾಮಿಯದ್ದು. ಆದ್ರೆ ಈ ಗರ್ಭಗೃಹಕ್ಕೆ ಮೊದಲು ಸೂಚಕವಾಗಿದ್ದದ್ದೇ ಬೇರೆ ಮೂರ್ತಿ, ಅದು ವರದರಾಜ ಸ್ವಾಮಿಯದ್ದು. ಆ ಮೂರ್ತಿಯ ಕೆತ್ತನೆಯನ್ನ ಕಾಶಿಯಲ್ಲಿಯೇ ಮಾಡಲಾಗಿತ್ತು. ಸುಮಾರು ಒಂಬತ್ತು ಅಡಿ ಎತ್ತರದ ಈ ವಿಗ್ರಹವನ್ನ ವಿಷ್ಣುವಿನ ಮೋಹಿನಿಯ ಅವತಾರಕ್ಕೆ ಸಂಬಂಧಿಸಿದಂತೆ ಕೆತ್ತಲಾಗಿದೆ. ಕಾಲಿನ ಬೆರಳಿಗೆ ಕಾಲುಂಗುರ, ಕಾಲ್ಗೆಜ್ಜೆಗಳು, ಸೊಂಟಕ್ಕೆ ಡಾಬು ಅಲಂಕರಿಸಿದಂತಿದ್ದು ಜನಿವಾರವನ್ನ ಧರಿಸಿದಂತೆ ಕೆತ್ತಲಾಗಿದೆ. ಈ ಮೂರ್ತಿ ಚತುರ್ಭುಜವನ್ನ ಹೊಂದಿದ್ದು ಶಂಖಚಕ್ರ ಗದಾಹಸ್ತ ಸಿಂಗಾರಗೊಂಡಿತ್ತು. ಆದ್ರೆ ಈ ದೇವಾಲಯದ ಗರ್ಭಗೃಹಕ್ಕೆ ಅಳತೆ ಮಾಡದೆ ಈ ಮೂರ್ತಿಯನ್ನ ಕೆತ್ತಲಾಗಿತ್ತು. ಮೂಲ ಗರ್ಭಸ್ಥಾನಕ್ಕೆ ಈ ವಿಗ್ರಹ ಇಡಿಸುವುದಿಲ್ಲ ಎಂಬ ವಿಚಾರ ತಿಳಿದಾದಾಗಲೇ ಈ ವಿಗ್ರಹವನ್ನ ಕೈಬಿಡಲಾಯಿತು. ಆದ್ರೆ ಅಷ್ಟರಲ್ಲಾಗ್ಲೇ ಈ ಮೂರ್ತಿಯು ಹಾಸನದ ಕೊಂಡಜ್ಜಿಯ ಬಳಿಗೆ ಗಾಲಿಯಲ್ಲಿ ಎಳೆದು ತರಲಾಗಿತ್ತು. ಇತ್ತ ಕಡೆ ಈ ಮೂರ್ತಿಯು ಬೇಡವೆಂದ ಕಾರಣಕ್ಕೆ ಮತ್ತೆ ಹಿಂತಿರುಗಿ ಕೊಂಡೊಯ್ಯಲಾಗದೆ ಅಲ್ಲಿಯೇ ದಾಸೋಹ ನಡೆಸುತ್ತಿದ್ದ ಓರ್ವ ಅಜ್ಜಿಗೆ ಈ ಮೂರ್ತಿಯನ್ನ ಕೊಟ್ಟು ಬಂದಿದ್ದವರೆಲ್ಲರೂ ತೆರಳುತ್ತಾರೆ. ಈ ಮೂರ್ತಿ ಈಗ ಕೊಂಡಜ್ಜಿ ಕ್ಷೇತ್ರವೆಂದೇ ಪ್ರಸಿದ್ಧವಾಗಿದೆ. ಆದ್ರೆ ಸರ್ಕಾರದ ಬೇಜವಾಬ್ದಾರಿತನಕ್ಕೆ ಇಂದಿಗೂ ಜೀರ್ಣೋದ್ಧಾರವಾಗಿಲ್ಲ. ಸ್ಥಳೀಯ ಮುಖಂಡರು ಹಾಗೂ ದಾನಿಗಳು ಭಕ್ತಾದಿಗಳ ನೆರವಿನಿಂದ ಚಿಕ್ಕದಾದ ಸೂರು ಕಲ್ಪಿಸಲಾಗಿದೆ ವಿನಃ ಬೇರಾವ ದುರಸ್ತಿ ಕಾರ್ಯವೂ ನಡೆದಿಲ್ಲ. ಸುಮಾರು ಸಾವಿರ ವರ್ಷಗಳಷ್ಟು ಹಳೆಯದಾದ ಈ ಮೂರ್ತಿಯ ಮನೋಹರ ನೋಟ ಎಂಥವರ ಕಣ್ಮನ ಸೆಳೆಯತ್ತೆ. ಈಗಾಗಲೇ ಈ ಮೂರ್ತಿಯ ಕುರಿತು ವಿಡಿಯೋ ಮಾಡಲಾಗಿದೆ. ಈ ವಿಡಿಯೋದ ಕೊನೆಯಲ್ಲಿ ಲಿಂಕ್ ಸಿಗುತ್ತೆ, ದಯವಿಟ್ಟು ವೀಕ್ಷಿಸಿ. ಹೀಗೆ ಸಾಮಾನ್ಯವಾಗಿ ಬೇಲೂರು ನೋಡಲು ಬಂದ ಪ್ರವಾಸಿಗರು ಇಲ್ಲಿಗೆ ಸಮೀಪದಲ್ಲಿರುವ ಶ್ರವಣಬೆಳಗೊಳ, ಹಳೆಬೀಡಿಗೂ ಭೇಟಿ ಕೊಡ್ತಾರೆ. ಅಂದಿನ ಕಾಲದ ವಾಸ್ತುಶಿಲ್ಪವನ್ನು ಕಂಡು ಹುಬ್ಬೇರಿಸಿಕೊಂಡು ಹೋಗ್ತಾರೆ. ಅಲ್ಲದೆ ಗತಿಸಿದ ಇತಿಹಾಸವನ್ನೊಮ್ಮೆ ಮೆಲುಕು ಹಾಕುತ್ತಾ ಕಾಣದ ಲೋಕವನ್ನ ಹೊತ್ತು ತೆರಳುವುದಂತೂ ಸುಳ್ಳಲ್ಲ. ಇವಿಷ್ಟು ಬೇಲೂರು ಚೆನ್ನಕೇಶವ ದೇವಾಲಯದ ಕುರಿತಾದ ಕೆಲವೊಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.